Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ಎಲ್ಲ ಯೂಟ್ಯೂಬ್ ಚಾನಲಲ್ಲೂ ಎಲ್ಲರ ಯೂಟ್ಯೂಬ್ ಚಾನಲಲ್ಲೂ ಬರ್ತಾ ಇರೋದು ಸುಮಾ ಗೌಡ್ರು ಮನೆಯವರ ವಿಷಯ. ಪಾಪ ತುಂಬ ಬೇಜಾರಾಯಿತು, ಎಲ್ರಿಗೂ ಕೂಡ ತುಂಬ ಬೇಜಾರಾಗಿದೆ. ಈ ಥರ ಇಷ್ಟು ಬೇಗ ಈ ಥರ ಅವರಿಗಾಗಿದ್ದು ಎಲ್ರಿಗೂ ನೋವಿದೆ, ನನಗೂ ಕೂಡ ತುಂಬ ಬೇಜಾರಾಯಿತು. ಸುಮಾ ಅಮ್ಮ ಅವ್ರದ್ದು ವೀಡಿಯೋಸ್ ನಾನು ಕೂಡ ತುಂಬ ನೋಡ್ತಾ ಇದ್ದೆ, ಸ್ವಾತಿ ಅವ್ರದ್ದು ನೋಡ್ತಾ ಇದ್ದೆ, ಅಮ್ಮಂದು ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ನಗ್ನಗ್ತಾ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಅವ್ರ ವೀಡಿಯೋಸ್ ಎಲ್ರಿಗೂ ಕೂಡ ಇಷ್ಟ ಆಗ್ತಾಯಿತ್ತು. ಬಟ್ ಹುಷಾರಿಲ್ಲ ಅನ್ನೋದು ಕೂಡ ಗೊತ್ತಾಯಿತು. ಆದರೆ ಸರಿ ಹೋಗ್ತಾರೆ ಸರಿ ಹೋಗ್ತಾರೆ ಅಂತಲೇ ಅಂದ್ಕೊಂಡಿದ್ವಿ. ಬಟ್ ಸಡನ್ನಾಗಿ ಈ ಥರ ಆಗಿದ್ದು ಎಲ್ರಿಗೂ ಕೂಡ ತುಂಬ ಬೇಜಾರಾಗಿದೆ. ಈಗ ಹೇಗಾಗಿದೆ ಅಂದರೆ, ಇವತ್ತಿರೋರು ನಾಳೆ ಇರಲ್ಲ, ನಮ್ಮದೇ ನಮಗೆ ಗ್ಯಾರಂಟಿ ಇಲ್ದಂಗೆ ಆಗ್ಬಿಟ್ಟಿದೆ. ಇವತ್ತು ನಮ್ಮ ಜೊತೆ ಮಾತಾಡಿರೋರು ನಾಳೆ ಬೆಳಗ್ಗೆ ಮಾತಾಡ್ತಾರಾ ಇಲ್ವಾ ಅನ್ನೋದೇ ಗೊತ್ತಿರಲ್ಲ. ಸೊ ನಾವು ಇದ್ದಷ್ಟು ದಿನ ಖುಷಿಯಾಗಿ ಎಲ್ಲರ ಜೊತೆ ನಗ್ನಗ್ತಾ ಪ್ರೀತಿಯಿಂದ ಇರಬೇಕು ಅನ್ನೋದೊಂದೇ ನನ್ನ ಆಸೆ. ಸುಮ್ಮನೆ ದ್ವೇಷ ಯಾಕೆ, ಬೇಜಾರು ಯಾಕೆ ಅಲ್ವಾ ಫ್ರೆಂಡ್ಸ್? ಇರೋದು ಸ್ವಲ್ಪ ದಿನಗಳೇ, ಅದರಲ್ಲಿ ಎಲ್ಲರ ಜೊತೆ ಚೆನ್ನಾಗಿದ್ದರೆ ನಮಗೆ ಒಳ್ಳೆಯದು. ಸುಮ್ಮನೆ ಬೇಜಾರೆಲ್ಲ ಮಾಡಿಕೊಂಡು ನಮ್ಮ ಟೈಮ್ನ ನಾವೇ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಇವತ್ತಿದ್ದೀವಿ ಅಂದರೆ ಅದೇ ನಮ್ಮ ಪುಣ್ಯ, ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇರೋಷ್ಟು ದಿನ ಎಲ್ಲರೂ ಚೆನ್ನಾಗಿರೋಣ, ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಸಣ್ಣ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸಗಳಿದೆ, ಅಡುಗೆ ಮನೇಲಿ ಸ್ಟ್ರಾಬೆರಿ ಎಲ್ಲ ಇದೆ, ಏನಾರ ಮಾಡೋಣ ಅಂತ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ಟ್ರಾಬೆರೀಸ್ ತಗೊಬಂದಿದ್ದೆ ಫ್ರೆಂಡ್ಸ್, ಹಾಗಾಗಿ ಸ್ಟ್ರಾಬೆರಿಯಲ್ಲಿ ಮಕ್ಕಳಿಗೆ ಏನಾದರೂ ಮಾಡಿಕೊಡೋಣ ಅಂತ ಅವರಿಗೆ ತಿನ್ನೋಕ್ಕೆ ಕೊಡದೆ ಹಾಗೆ ಎತ್ತಿಟ್ಕೊಂಡಿದ್ದೆ, ಬಾಕ್ಸ್ ಸಮೇತ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸ್ಟ್ರಾಬೆರಿ ನಾವು ಎಷ್ಟು ಫ್ರೆಶ್ ಆಗಿರೋ ತಂದ್ರೂ ಒನ್ ಡೇ ಇರುತ್ತೆ ಅಷ್ಟೇ, ತುಂಬ ದಿನಗಳು ಅದನ್ನು ಇಟ್ಕೊಳ್ಳೋಕ್ಕಾಗಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಮೇಲೆಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾ ಇರುತ್ತೆ, ಕುಲ್ಲ ಕೊಳ್ತೋಗೋ ಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ಟ್ರಾಬೆರೀಸ್ ನಾನು ತಂದ ತಕ್ಷಣ ಮಕ್ಕಳಿಗೆ ಕೊಟ್ಬಿಡ್ತೀನಿ, ಕಟ್ ಮಾಡಿ ತಿನ್ಕೊಂಬಿಡ್ತಾರೆ. ಅವ್ರಿಗೆ ತುಂಬ, ಎಲ್ಲ ಮಕ್ಕಳಿಗೂ ಸ್ಟ್ರಾಬೆರಿ ಅಂದರೆ ತುಂಬ ಫೇವ್ರೆಟ್ ಅಂತಲೇ ಹೇಳ್ಬೋದು. ಅದು ನೋಡಲಿಕ್ಕೆ ಒಂಥರ ಕ್ಯೂಟು, ಮತ್ತು ಕಲರ್ ಕೂಡ ಅಷ್ಟೇ, ಏನೋ ಒಂಥರ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ ನಮ್ಮನ್ನು. ತಿಂದಿಲ್ಲ ಅಂದರೂ ತಿನ್ನಿ ತಿನ್ನಿ ಅಂತ ಇರುತ್ತೆ. ಸ್ಮೆಲ್ ಕೂಡ ಅಷ್ಟೇ ಅಷ್ಟೇ ಆಸಮ್ ಆಗಿರುತ್ತೆ. ಸೊ ಸ್ಟ್ರಾಬೆರಿ ಇವಾಗ ಸೀಸನ್ ಆಗಿರೋದ್ರಿಂದ ಎವ್ರಿ ವೀಕ್ ಸ್ಟ್ರಾಬೆರಿ ತರ್ತಾ ಇರ್ತಾರೆ ಚಂದ್ರು ಮಕ್ಕಳಿಗೋಸ್ಕರ. ಅದಕ್ಕೆ ಇವಾಗ ಸ್ಟ್ರಾಬೆರಿಯಲ್ಲಿ ಏನಾದರೂ ಮಾಡೋಣ, ಹೋಮ್ ಮೇಡ್ ಜಾಮ್ ಮಾಡಿ ಇಟ್ಕೊಳ್ಳೋಣ, ನೋಡೋಣ ಹೇಗೆ ಬರುತ್ತೆ ಅಂತ ಜಾಮ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಸ್ಟ್ರಾಬೆರೀಸ್ ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಶುಗರ್ ಹಾಕ್ಕೊಂಡಿದ್ದೀನಿ. ಜಾಗರಿ ಕೂಡ ಹಾಕ್ಕೋಬೋದು. ನನ್ನ ಮಕ್ಕಳು ಸ್ವಲ್ಪ ಜಾಗರಿ ಅಂದರೆ ಅಷ್ಟು ಅದ್ರ ಟೇಸ್ಟ್ ಕಂಡುಹಿಡಿದು ಬಿಡ್ತಾರೆ, ಅದಕ್ಕೋಸ್ಕರ it's first time ಆಗಿರೋದ್ರಿಂದ ಸ್ವಲ್ಪ ಶುಗರೇ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಅದು ನೀಟಾಗಿ ಬೇಯ್ತಾ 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 ಫುಲ್ಲು ಸಾಫ್ಟ್ ಆಗಿಬಿಡುತ್ತೆ ಸ್ಟ್ರಾಬೆರಿ. ಅದು ಸಖತ್ ಯಮ್ಮಿ ಅಂತ, ಅದೊಂಥರ ಮುಟ್ತಿದ್ರೆ ಫ್ಲಫಿಯಾಗಿ ಸಖತ್ತಾಗಿರುತ್ತೆ. ಸೊ ಈ ಥರ ನೋಡಿ ಇವಾಗ ಗಟ್ಟಿಯಾಗೋ ತನಕ ಚೆನ್ನಾಗಿ ಕುದಿಸ್ಕೊಬೇಕು. ಆ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಆರಲಿಕ್ಕೆ ಆಫ್ ಮಾಡಿ ಇಟ್ಟಿದ್ದೀನಿ. ಅದು ಆರಿದ್ಮೇಲೆ ಒಂದು ಬಾಕ್ಸ್ಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಸ್ವಲ್ಪ ದಂಟಿನ ಸೊಪ್ಪಿತ್ತು, ಅದನ್ನು ಕೂಡ ಪಲ್ಯ ಮಾಡ್ಕೊಂಬಿಡೋಣ ಅಂತ. ನಾನು ಸೊಪ್ಪಿದ್ರೆ ವಾರಕ್ಕೊಂದು ಎರಡು ಮೂರು ದಿನ ಸೊಪ್ಪಿನ ಪಲ್ಯ ಮಕ್ಕಳಿಗಿದ್ದೇ ಇರುತ್ತೆ. ಮಕ್ಕಳಿಗೆ ಸೊಪ್ಪೆಲ್ಲ ತಿಂದರೆ ತುಂಬ ಸ್ಟ್ರೆಂತ್ ಬರುತ್ತೆ ಅಂತ ಸೊಪ್ಪಿನ ಪಲ್ಯ ಕೊಡ್ತಾನೆ ಇರ್ತೀನಿ. ನನ್ನ ಮಕ್ಕಳಿಗಂತೂ ಸೊಪ್ಪಿನ ಪಲ್ಯ ತುಂಬಾ ಇಷ್ಟ. ಸೊಪ್ಪೆಲ್ಲ ತೊಳೆದಿಟ್ಬಿಟ್ಟು ಈ ಕಡೆ ಹೆಸರು ಕಾಳು ನೆನೆಸಿಟ್ಟಿದ್ದೆ ಮೊಳಕೆ ಕಟ್ಟೋಕ್ಕೆ, ಅದನ್ನು ಕೂಡ ತೊಳೆದು ನೀರೆಲ್ಲ ಸೋರ್ಲಿಕ್ಕೆ ಇಟ್ಬಿಟ್ಟು ಇವಾಗ ಒಂದು ಕಾಟನ್ ಟೀ ಶರ್ಟ್ ಮೇಲೆ ಒಣಗಿ ಒಂದು ಸ್ವಲ್ಪ ಹೊತ್ತು ನೀರೆಲ್ಲ ಒಣಗೋ ಥರ ಒಣಗಿ ಒಣಗೋಸೋಕ್ಕೆ ಇಟ್ಕೋತೀನಿ ನಾನು. ನಾನು ಈ ಥರ ಹಳೆ ಕಾಟನ್ ಟೀ ಶರ್ಟ್ಸ್ನೆಲ್ಲ ಎಸೆಯೋಕ್ಕೆ ಹೋಗಲ್ಲ, ಈ ಥರ ಯೂಸ್ ಮಾಡ್ಕೋತೀನಿ. ಈ ಥರ ಕಾಳು ಒಣಗಾಕೋಕ್ಕಾಗಲಿ, ತರಕಾರಿ ತೊಳೆದ್ಬಿಟ್ಟು ಅದನ್ನಿಟ್ಟು ಈ ಥರ ಮುಚ್ಚಿಟ್ಟರೆ ಸ್ವಲ್ಪ ಹೊತ್ತಿಗೆ ಅದು ನೀರೆಲ್ಲ ಒಣಗುತ್ತೆ. ಈ ಥರ ಯೂಸ್ ಮಾಡ್ಕೊಂಡ್ರೆ ಆಗುತ್ತೆ, ಸುಮ್ಮನೆ ಬಿಸಾಕೋ ಬದಲು. ಈಗ ಕಾಳನ್ನ ಅದರಲ್ಲಿ ಮುಚ್ಚಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ನೀರೆಲ್ಲ ಒಣಗಲಿ. ಈ ಕಡೆ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದೆರಡು ಈರುಳ್ಳಿ ಮತ್ತು ಒಂದು ನಾಲ್ಕು ಮೆಸ್ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ದಂಟಿನ ಸೊಪ್ಪಿನ ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆ ಸ್ವಲ್ಪ ಉಪ್ಸಾರು ಬಸ್ಸಾರು ಅಂದರೆ ಚಂದ್ರುಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಉಪ್ಸಾರು ಬಸ್ಸಾರೆಲ್ಲ ಮಾಡ್ಕೊಳ್ಳಲ್ಲ, ಅಪರೂಪಕ್ಕೆ ಮಾಡ್ಕೋತೀನಿ. ಈ ಥರ ಸೊಪ್ಪಿನ ಪಲ್ಯಗಳನ್ನ ಮಾಡಿ ಮಕ್ಕಳಿಗೆ ಕೊಡ್ತೀನಿ. ನೋಡಿ, ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ತೊಳೆದಿರೋ ದಂಟಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ದಂಟಿನ ಸೊಪ್ಪಲ್ಲಿ ನಾರಿನಂಶ ತುಂಬ ಇರೋದ್ರಿಂದ ಅವಾಗವಾಗ ತಿಂತಾಯಿರಿ. ಸೊಪ್ಪಂದರೆ ಎಲ್ಲದೂ ಕೂಡ ಒಳ್ಳೆಯದೇ ಆರೋಗ್ಯಕ್ಕೆ, ಮಕ್ಕಳಿಗಂತೂ ತುಂಬಾ ಸ್ಟ್ರೆಂತ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮನೆ ಅಂತೂ ಸೊಪ್ಪು ಯಾವಾಗಲೂ ತರಕಾರಿ ಸೊಪ್ಪಂತೂ ಮಕ್ಕಳಿಗೆ ಇವತ್ತು ಒಂಥರ ಆದರೆ ನಾಳೆ ಇನ್ನೊಂದು ಥರ ಕೊಟ್ಟೇ ಕೊಡ್ತೀನಿ, ಮಿಸ್ ಮಾಡಲ್ಲ. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಕೆಲವರು ದಂಟಿನ ಸೊಪ್ಪಿಂದು ಅದು ದಂಟೆಲ್ಲ ತೆಗೆದ್ಬಿಟ್ಟು ಬರೀ ಸೊಪ್ಪು ಲೀಫ್ ಮಾತ್ರ ಕಟ್ ಮಾಡಿಕೊಂಡು ಹಾಕೋತಾರೆ. ಬಟ್ ನಾನು ಆ ಥರ ಮಾಡಲ್ಲ. ಬೇರು ಕೂಡ ಸ್ವಲ್ಪ ಎಳೆದಿದ್ದರೆ ಅದನ್ನು ಕೂಡ ತೊಳೆದ್ಬಿಟ್ಟು ಯೂಸ್ ಮಾಡ್ಕೋತೀನಿ. ಸೊ ದಂಟು ಸಮೇತನೇ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಜಾಮ್ ಮಾಡಿಟ್ಟಿದ್ನಲ್ಲ, ಅದು ಚೆನ್ನಾಗಿ ಆರಿದೆ. ಅದನ್ನು ಒಂದು ಗ್ಲಾಸ್ ಬಾಟಲ್ಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ತೊಳೆದು ಒರೆಸಿಟ್ಟಿರೋ ಬಾಟಲ್ ಅದು, ನೀರೆಲ್ಲ ಇದ್ದರೆ ಕೆಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೆಶ್ ಆಗಿರೋ ಬಾಟಲ್ಗೆ ಜಾಮ್ನ ಹಾಕಿ ಮುಚ್ಚಿಟ್ರೆ ನಾವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಟೇಸ್ಟ್ ಕೂಡ ಮಾಡಿದೆ, ಅದು ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಬ್ರೆಡ್ ಖಾಲಿಯಾಗಿದೆ, ಇಲ್ಲಾಂದರೆ ಬ್ರೆಡ್ಡಲ್ಲಿ ಹಾಕಿ ಕೂಡ ತಿನ್ಬೋದಿತ್ತು. ಸ್ಟ್ರಾಬೆರಿ ಅಂತೂ ಸಖತ್ ಯಮ್ಮಿ, ಅದು ಬಾಯಿಗೆ ಹಾಕ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಸ್ಟ್ರಾಬೆರಿ ಅಂತ, ಅಷ್ಟು ಫ್ಲೇವರಾಗಿ ಸಖತ್ತಾಗಿತ್ತು. ಬೇಕಾದರೆ ಏಲಕ್ಕಿ ಕೂಡ ಹಾಕ್ಕೋಬೋದು, ನಾನು ಏನೂ ಹಾಕಿಲ್ಲ, ಹಣ್ಣು ಮತ್ತು ಒಂದೆರಡು ಸ್ಪೂನ್ ಶುಗರ್ ಬಿಟ್ಟರೆ ನೀನೇನು ಎಕ್ಸ್ಟ್ರಾ ನಾನು ಹಾಕೋಕ್ಕೆ ಹೋಗಿಲ್ಲ.
ಇವಾಗ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾನು ಒಂದು ನಾಲ್ಕು ಮೊಟ್ಟೆನೂ ಕೂಡ ಹಾಕೋತೀನಿ. ಬರೀ ಸೊಪ್ಪಿನ ಪಲ್ಯ ಅಂದರೆ ಮಕ್ಕಳಿಗೆ ಅದಕ್ಕಿಂತ ಒಂದೆರಡು ಮೊಟ್ಟೆ ಹಾಕ್ಕೊಟ್ರೆ ಇನ್ನೂ ಜಾಸ್ತಿ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಈ ಥರ ದಂಟಿನ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪಿಗೆಲ್ಲ ಮೊಟ್ಟೆ ಹಾಕಿಬಿಟ್ಟು ಪಲ್ಯ ಮಾಡಿ ಕೊಡ್ತೀನಿ. ಇವಾಗ ನೋಡಿ ಒಂದು ನಾಲ್ಕು ಮೊಟ್ಟೆ ಹಾಕ್ಕೊಂಡೆ. ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ನೀಟಾಗಿ ಫ್ರೈ ಆಗುತ್ತೆ. ಇವಾಗ ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೆ, ಇವಾಗ ಮೊಟ್ಟೆ ಹಾಕಿದ್ದೀನಲ್ಲ ಅದು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೋತೀನಿ. ಅದು ಮೊಟ್ಟೆ ಸ್ಮೆಲ್ಲೆಲ್ಲ ಬರೋದಿಲ್ಲ ಈ ಥರ ಒಂದು ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊಂಡ್ರೆ ಮೇಲೆ. ನೋಡಿ ಇವಾಗ ಪಲ್ಯ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್.
ಇವಾಗ ಸೊಪ್ಪಿನ ಪಲ್ಯ ಮಾಡಿಟ್ಟೆ ಫ್ರೆಂಡ್ಸ್. ಬಂದು ಮುದ್ದೆ ಮಾಡ್ಕೊಳ್ಳೋಣ. ಮಕ್ಳಿಗೆ ಡ್ಯಾನ್ಸ್ ಕ್ಲಾಸ್ ಬಿಡೋ ಟೈಮ್ ಆಯಿತು, ಹೋಗ್ಬಿಟ್ಟು ಮಕ್ಳು ಕರ್ಕೊಂಬರೋಣ, ಆಮೇಲೆ ಊಟ ಮಾಡೋಣ ಫ್ರೆಂಡ್ಸ್. ಇನ್ನೂ ಕೆಲಸ ಇದೆ, ಬೆಣ್ಣೆ ಬೇರೆ ತೆಗಿಬೇಕು, ಮಜ್ಜಿಗೆ ಮೊಸರು ಎಪ್ಪಾಕಿದ್ದೀನಿ, ಕೆನೆ ಎತ್ತಿಟ್ಕೊತೀನಲ್ಲ ಅದು ಎಪ್ಪಾಕೊಂಡಿದ್ದೀನಿ ಅದನ್ನು, ಮತ್ತು ಹೆಸ್ರು ಕಾಳಿನ ಮೊಳಕೆ ಕಟ್ಟಬೇಕು. ಮಕ್ಕಳು ಕರ್ಕೊಂಬಂದು ಊಟ ಮಾಡ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳ್ಳೋಣ, ಓಕೆನಾ?
E G G B
ಇನ್ನೇನು B E G G
B E G G R E D begged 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 begged.
begged begged ಮಾ. ಹಾಂ, ಫಾಸ್ಟಾಗಿ ಬರೀರಿ.
Parents P A R E N T S parents.
ಹಾಂ, P A R E N T S parents.
Grow to
ಹ್ಞೂ ಹ್ಞೂ
become.
ಓದಿ ಬೇಗ.
ಮಕ್ಕಳನ್ನ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಬಂದು ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಹೋಮ್ವರ್ಕ್ ಇರುತ್ತಲ್ಲ ಅದನ್ನೆಲ್ಲ ಓದಲಿಕ್ಕೆ ಬರೀಲಿಕ್ಕೆ ಕೂರಿಸ್ಬಿಟ್ಟು ನಾನು ಮಿಕ್ಕಿದ ಕೆಲಸನ ಮಾಡ್ಕೋತಾ ಇದ್ದೀನಿ. ಅವರಿಗೆ ಹೇಳ್ಕೊಟ್ಕೊಂಡೇ ನಾನು ಅಡುಗೆ ಕೆಲಸ ಎಲ್ಲ ಮಾಡ್ಕೋತೀನಿ. ಇವಾಗ ಕಾಳು ನೀರೆಲ್ಲ ಒಣಗಲಿ ಅಂತ ಇಟ್ಟಿದ್ನಲ್ಲ ಅದೆಲ್ಲ ಒಣಗಿದೆ. ಈಗ ಒಂದು ಬಟ್ಟೆ ತಗೊಂಡು ಅದಕ್ಕೆ ಹಾಕಿ ಕಾಳನ್ನ ಕಟ್ಟಿ ಇಡ್ತೀನಿ ನಾನು. ಈ ಥರ ಬಟ್ಟೆಯಲ್ಲೇ ನಾನು ಮೊಳಕೆ ಕಟ್ಕೊಳ್ಳೋದು, ಪ್ಲಾಸ್ಟಿಕ್ ಬಾಕ್ಸಲ್ಲೆಲ್ಲ ಹಾಕಿ ಇಡಲ್ಲ, ಎಲ್ಲೋ ಅಪರೂಪ. ಈ ಸಲ ಅಮ್ಮ ಇದ್ದಾಗೂ ಅಷ್ಟೇ ನಾವು ಈ ಥರ ಬಟ್ಟೆಯಲ್ಲೇ ಕಟ್ಟೋದು. ಪ್ರತಿ ಸಲ ಮೊಳಕೆ ಕಾಳು ಕಟ್ಟಾಗಲೂ ಇದು ಬಟ್ಟೆ ತಗೊಂಡು ನೀಟಾಗಿ ಕಟ್ಟಿ ಇಡ್ತೀನಿ. ಕಾಟನ್ ಬಟ್ಟೆಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಮೊಳಕೆ, ತುಂಬ ಫಾಸ್ಟಾಗಿ ಕೂಡ ಬರುತ್ತೆ. ಅದು ಬಟ್ಟೆ ಎಲ್ಲ ತೂತ ಮಾಡ್ಕೊಂಡು ಆಚೆ ಬಂದುಬಿಟ್ಟಿರುತ್ತೆ ಮೊಳಕೆ, ಅದು ನೋಡಲಿಕ್ಕೆ ಒಂದು ಖುಷಿ. ನೋಡಿ ಈ ಥರ ಟೈಟಾಗಿ ಕಟ್ಬಿಟ್ಟು ಒಂದು ಬಟ್ಲು ತಪ್ಪ ಪಾತ್ರೆನೋ ಏನರಲ್ಲಾರ ಇಟ್ಬಿಟ್ಟು ಈ ಥರ ಕ್ಲೋಸ್ ಮಾಡಿಬಿಡ್ತೀನಿ. ಅದು ಹಬೆ ಕಟ್ಕೊಂಡು ಚೆನ್ನಾಗಿ ಮೊಳಕೆ ಬರುತ್ತೆ. ನಾನು ಕೆನೆ ಡೈಲಿ ಹಾಲಿನ ಕೆನೆ ಎತ್ತಿ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾ ಇರ್ತೀನಿ. ಒಂದು ವಾರಕ್ಕೊಂದು ಸಲ ಬೆಣ್ಣೆ ಕೂಡ ತೆಗಿತೀನಿ. ತುಂಬ ಸಲ ತೋರಿಸಿದ್ದೀನಿ. ಸೊ ತುಂಬ ದಿನಗಳಿಂದ ವ್ಲಾಗ್ಸ್ ಕಡಿಮೆ ಹಾಕ್ತಾಯಿದ್ದೀನಲ್ಲ, ಸೊ ಇವತ್ತು ಕೂಡ ಅದೇ ಹಾಕಿದ್ದೆ, ಎಪ್ಪಾಕಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ಬೆಣ್ಣೆ ಕೂಡ. ಈ ಸಲ ಸ್ವಲ್ಪ ಜಾಸ್ತಿನೇ ಬಂದಿದೆ, ಅದಕ್ಕೆ ಬೆಣ್ಣೆ ಕೂಡ ತೆಕ್ಕೊಂಡೆ. ಬೆಳಗ್ಗೆ ರಾತ್ರಿ ತೆಗೆದಿಟ್ಟಿದ್ದೆ, ಫ್ರೀಝರಿಂದ ಈಚೆಗೆ ತೆಗೆದಿಟ್ಟಿದ್ದೆ ಕೆನೆನ. ಬೆಳಗ್ಗೆ ಹೆಪ್ಪಾಕೊಂಡೆ. ಇವಾಗ ರಾತ್ರಿ ಬೆಣ್ಣೆನ ತಕ್ಕೋತಾ ಇದ್ದೀನಿ. ರಾತ್ರಿ ಹಾಕಿದ್ರೆ ಬೆಳಗ್ಗೆ ತಗೋಬೋದು, ಬೆಳಗ್ಗೆ ಹಾಕಿದ್ರೆ ರಾತ್ರಿ ಅಷ್ಟರಲ್ಲಿ ಬೆಣ್ಣೆ ಬಂದಿರುತ್ತೆ. ನೋಡಿ, ಬೆಣ್ಣೆ ಅಂತೂ ತುಂಬ ಸಾಫ್ಟಾಗಿ ಇದ್ರ ಇದ್ರ ಜೊತೆಗೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಬಿಟ್ರೆ ಬೆಣ್ಣೆ ಉಂಡೆ ಮಾಡ್ಕೋಬೋದು, ಆ ಥರ ಬರುತ್ತೆ. ನನಗೆ ಟೈಮ್ ಇಲ್ದಿರ್ ಇರಲಿಲ್ಲ, ಅದಕ್ಕೆ ನಾನು ಹಾಗೆ ತಕ್ಕೊತಾ ಇದ್ದೀನಿ. ಇಲ್ಲ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಬೆಣ್ಣೆ ಬಂದಮೇಲೆ ಅದು ಉಂಡೆ ಉಂಡೆಯಾಗಿ ಈ ಥರ ಬಾಲ್ ಥರ ಕ್ಯಾಚ್ ಕ್ಯಾಚ್ ಹಿಡ್ದು ಹಾಕ್ತಾರಲ್ಲ, ಆ ಥರ ಬರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂತು ಬೆಣ್ಣೆ. ಅದನ್ನೆಲ್ಲ ತೆಗೆದುಬಿಟ್ಟು ಈಗ ಒಂದು ಕಡೆ ಬೆಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ ನಾನು. ಮಕ್ಳದ್ದು ಇನ್ನೇನು ಆಯ್ತಾ ಬಂತು, ಕರ್ಕೊಂಬಂದು ಏಯ್ಟ್ ಓ ಕ್ಲಾಕ್ ನಾನು ಕರ್ಕೊಂಬರ್ತೀನಿ. ಏಯ್ಟ್ ತರ್ಟಿ ಅಷ್ಟರಲ್ಲಿ ಎಲ್ಲ ಮಾಡ್ಕೊಂಬಿಟ್ಟು ಊಟ ಕೊಡ್ತೀನಿ. ಇಲ್ಲಾಂದರೆ ಒಂದೊಂದು ಸಲ ಬಂದ ತಕ್ಷಣ ಊಟ ಕೊಟ್ಬಿಡ್ತೀನಿ. ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಡೈಲಿ ಊಟ ಆಗಿಬಿಡುತ್ತೆ ಏಯ್ಟ್ ತರ್ಟಿ ಅಷ್ಟರಲ್ಲಿ. ಸೊ ಇವಾಗ ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕೋತಾ ಇದ್ದೀನಿ ನಾನು. ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳಕ್ಕೆ ಹೋಗಲ್ಲ. ಬೆಳ್ಳುಳ್ಳಿ ಎಲ್ಲ ಹಾಕಿದ್ರೆ ನಾವು ಅನ್ನ ಸಾಂಬಾರಿಗೆಲ್ಲ ಹಾಕ್ಕೊಂಡು ತಿನ್ಬೋದಲ್ಲ, ಆ ಥರ ಆದರೆ ಚೆನ್ನಾಗಿರುತ್ತೆ. ಬಟ್ ಏನಾದರೂ ಸ್ವೀಟ್ಗೆಲ್ಲ ಹಾಕೋದಾದರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ನಾನು ಬೆಳ್ಳುಳ್ಳಿ, ನುಗ್ಗೆ ಸೊಪ್ಪು ಆ ಥರ ಎಲ್ಲ ಹಾಕಲ್ಲ. ಆ ಥರ ಕಾಯಿಸಿದ್ರೆ ಬರೀ ಊಟಕ್ಕೆ ಮಾತ್ರ ಯೂಸ್ ಮಾಡ್ಕೋತೀನಿ. ಇದು ನಾನು ಸ್ವೀಟ್ಗೆ ಎಲ್ಲ ಮಕ್ಕಳಿಗೆ ಏನಾರು ಚಪಾತಿಗೆಲ್ಲ ಹಾಕೋತಾ ಇರ್ತೀನಲ್ವ, ಹಾಗಾಗಿ ನಾನು ಏಲಕ್ಕಿ ಒಂದು ಹಾಕೋತೀನಿ. ಏಲಕ್ಕಿ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಏಲಕ್ಕಿನೇ ನನಗೆ ಬೆಸ್ಟ್ ಅನಿಸುತ್ತೆ. ಚಿಕ್ಕ ಮಕ್ಳಿಗೆ ಹಾಕೋರು ನುಗ್ಗೆ ಸೊಪ್ಪು ಹಾಕ್ತಾರೆ, ಬೆಳ್ಳುಳ್ಳಿ ಹಾಕಿ ಕಾಯಿಸಿರ್ತಾರೆ, ಅದೆಲ್ಲ ಮಾಡ್ಕೋತಾರೆ. ನೋಡಿ, ಈ ಥರ ಕೆಂಪಗೆ ಕಾಯಿಸ್ಕೋಬೇಕು, ಆವಾಗ ಮಕ್ಕಳಿಗೆ ಕೆಮ್ಮು ಏನೂ ಬರೋದಿಲ್ಲ. ನಾನು ಇದರಲ್ಲಿ ಬಂದಿದ್ದ ಮಜ್ಜಿಗೆ ಎಲ್ಲ ಯೂಸ್ ಮಾಡ್ಕೊಳ್ಳೋಕೆ ಹೋಗಲ್ಲ, because ನಾನು ಕೆನೆನ ಒಂದು ವಾರದಿಂದ ತೆಗೆದಿಟ್ಟಿರ್ತೀವಲ್ಲ, ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದ್ಬಿಟ್ಟು ನಾನು ಅದನ್ನು ಮಜ್ಜಿಗೆನ ಚೆಲ್ಬಿಡ್ತೀನಿ. ಇಲ್ಲಾಂದರೆ ಕರ್ಬೇವಿನ ಗಿಡ ಏನಾದರೂ ಇದ್ದರೆ ಮನೆ ಹತ್ರ ಆ ಗಿಡಗಳಿಗೆ ಹಾಕಿದ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತುಪ್ಪ ಒಂದು ಲೋಟ ಬಂತು. ಇವಾಗ ನಾವೇ ಫ್ರೆಶ್ಶಾಗಿ ಮನೇಲಿ ತುಪ್ಪ ಮಾಡಿಕೊಂಡ್ರೆ ಎಷ್ಟು ಖುಷಿ ಅಲ್ವಾ ಫ್ರೆಂಡ್ಸು. ಗಮ್ ಅಂತಾಯಿತು ಮನೆಯೆಲ್ಲ ತುಪ್ಪ ಮಾಡ್ಕೊಂಡಿದ್ದು. ಇವಾಗ ಮುದ್ದೆ ಕೂಡ ಆಯಿತು, ಮುದ್ದೆ ಕಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಮಕ್ಳಿಗೆ ಹೇಳ್ದೆ ಎಲ್ಲ ಎತ್ತಿಟ್ಬಿಟ್ಟು ಕೈ ತೊಳ್ಕೊಂಡು ಊಟ ಮಾಡೋಕ್ಕೆ ಕೂತ್ಕೊಳ್ಳಿ ಅಂತ ಅವರೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇವತ್ತು ಚಂದ್ರು ಆಫೀಸಲ್ಲಿ ಸ್ವಲ್ಪ ಯಾವುದೋ ಫಂಕ್ಷನ್ ಇದೆ, ಹಾಗಾಗಿ ಇವತ್ತು ಊಟಕ್ಕೆ ಬಂದಿಲ್ಲ. ಬರ್ತೀನಿ, ಸ್ವಲ್ಪ ರೈಸ್ ಇಡು, ಮುದ್ದೆ ಎಲ್ಲ ಬೇಡ ಅಂದರು. ಅದಕ್ಕೆ ಅವ್ರಿಗೆ ಸ್ವಲ್ಪ ರೈಸು ಮತ್ತು ಪಲ್ಯ ಇಡ್ತೀನಿ. ನಾವು ನನಗೆ ಮಕ್ಕಳಿಗೆ ಮಾತ್ರ ಮುದ್ದೆ ಮಾಡ್ಕೊಂಡಿರೋದು. ನೋಡಿ, ಈ ಥರ ಬಿಸಿ ಮುದ್ದೆಗೆ ತುಪ್ಪ ಹಾಕ್ಕೊಂಡು ಒಂದು ಒಳ್ಳೆ ತರಕಾರಿ ಸಾಂಬಾರು ಜೊತೆ ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ಪಲ್ಯ ಅಂತೂ ಸಕ್ಕತ್ತಾಗಿತ್ತು. ದಂಟಿನ ಸೊಪ್ಪು ತುಂಬ ಟೇಸ್ಟಾಗಿರುತ್ತೆ ಈ ಥರ ಮೊಟ್ಟೆ ಹಾಕ್ಕೊಂಡ್ರೆ. ದಂಟಿನ ಸೊಪ್ಪು ಮತ್ತು ಅರವೆ ಸೊಪ್ಪು ಎಲ್ಲ ಸೊಪ್ಪು ಹಾಕ್ಕೋಬೋದು. ಊಟದ ಜೊತೆಗೆ ಈ ಥರ ಒಂದು ಪಲ್ಯ ಇದ್ದರೆ ನಮಗೂ ಹೆಲ್ತ್ ಕೂಡ ಬೆಸ್ಟ್ ಅನಿಸುತ್ತೆ. ಸೊ ಎಲ್ಲರೂ ಕುತ್ಕೊಂಡು ಊಟ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಸೊ ಇವತ್ತಿನ ದಿನ ಹೀಗಿತ್ತು.
ಏನೇನೆಲ್ಲ ಮಾಡಿದೆ ಅಂತ ತೋರಿಸಿದ್ದೀನಿ. ಸೊ ಇವತ್ತಿನ ರೆಸಿಪೀಸ್ ಆಗಲಿ ನನ್ನ ವಿಡಿಯೋ ಆಗಲಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಮಗಳು ಅಂತ ತಿಳ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ಗೆ ನಾನು ಯಾವಾಗಲೂ ಚಿರಋಣಿಯಾಗಿ ಇರ್ತೀನಿ ಅಂತ ಹೇಳ್ತೀನಿ. ಚಂದ್ರು ಕೂಡ ಟೆನ್ ತರ್ಟಿ ಅಷ್ಟರಲ್ಲಿ ಬಂದರು ಫ್ಲವರ್ಸ್ ಎಲ್ಲ ತಗೊಂಡು. ಸೊ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye friends.